ಎಲ್ಲರಿಗೂ ನಮಸ್ಕಾರ. Welcome back to my channel Gayatri daily vlogs.
ನಾನಿವತ್ತು ಎಣ್ಣೆ ಹೇಗೆ ಕ್ಲೀನ್ ಮಾಡೋದು ಅಂತ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಎಲ್ಲರಿಗೂ ಯೂಸ್ ಆಗುತ್ತೆ, ಯಾಕಂದರೆ ಎಣ್ಣೆ ಎಲ್ಲರೂ ಉಪಯೋಗಿಸೇ ಉಪಯೋಗಿಸ್ತಾರೆ. ಹಾಗಾಗಿ ನೀವು ಈ ಟಿಪ್ಸ್ನ ತಿಳ್ಕೊಳ್ಳಿ. ಮೊದಲು ನಾನು ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊಂಡಿದ್ದೀನಿ. ಈ ಆಯಿಲೆಲ್ಲ ಇದೆಯಲ್ಲ, ನಾನು ಕಬಾಬೆಲ್ಲ ಕರ್ದಿರೋದು ಆಯಿಲ್ ಇತ್ತು, ಅದನ್ನು ಈ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಬಜ್ಜಿ, ಬೋಂಡ ಮತ್ತು ಕಬಾಬು ಎಲ್ಲ ಕರಿತಾ ಇರ್ತಾರೆ. ಹಾಗಾಗಿ ಅದರೊಳಗಡೆ ಡಸ್ಟ್ ಇದೆಲ್ಲ ಇರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲೊಂದು ಟಿಪ್ಸ್ ತೋರಿಸ್ತೀನಿ ನಿಮಗೆ. ನೋಡಿ, ನಾನು ಮೂರು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲ್ಗೆ. ನೋಡಿ, ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಗಂಟಿಲ್ದಿರೋ ಥರ ನೀವು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಈ ಥರ ನೀವು ಕಾರ್ನ್ಫ್ಲೋರ್ನ ತಗೊಂಡು ನೀವು ಎಣ್ಣೆ ಇದೆಯಲ್ವ, ಎಣ್ಣೆ ಕುದೀತಾ ಇದೆಯಲ್ವ, ಕುದಿಯೋದಕ್ಕೂ ಹಾಕ್ಕೊಳ್ಬೋದು, ಇಲ್ಲ ಎಣ್ಣೆ ಬಿಸಿ ಮಾಡುವಾಗಲೇ ನೀವು ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ಎಲ್ಲ ಹಾಕ್ಕೊಳ್ಳಿ. ಹೀಗೆ ಹೀಗೆಲ್ಲ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ ಎಣ್ಣೆನ. ಆವಾಗ ಅದರಲ್ಲಿ ಏನೇನು ಡಸ್ಟ್ ಇರುತ್ತೋ ಎಲ್ಲ ಅದರೊಳಗಡೆ ಸೇರಿಕೊಳ್ಳುತ್ತೆ. ನಿಮಗೆ ಈಸಿನೂ ಆಗುತ್ತೆ, ಎಣ್ಣೆನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ನೋಡಿ, ಡಸ್ಟ್ ಇದರಲ್ಲಿ ಎಷ್ಟಿದೆ ನೋಡಿ. ಕಬಾಬ್ ಕರ್ದಿರೋ ಎಣ್ಣೆ ಇದು, ಕೆಳಗಡೆ ಎಲ್ಲ ಎಷ್ಟು ಇದೆ ನೋಡಿ. ನಾವು ಕಾರ್ನ್ಫ್ಲೋರ್ ಇದ್ರೊಳಗಡೆ ಹಾಕಿ ನಾವು ಎಣ್ಣೆನ ಕುದಿಸ್ತಾ ಇರೋದ್ರಿಂದ ಕಾರ್ನ್ಫ್ಲೋರ್ಗೆ ಆ ಡಸ್ಟ್ಗಳೆಲ್ಲ ಹೇಗೆ ಡಸ್ಟ್ಗಳೆಲ್ಲ ಸೇರ್ಕೊಂಡಿದೆ ನೋಡಿ. ನೋಡಿ, ಕಬಾಬ್ ಮಾಡಿದಾಗ ಅಲ್ಲಿ ಡಸ್ಟ್ಗಳು ಏನೇನಿರುತ್ತೋ ಅದೆಲ್ಲ ಇದ್ರೊಳಗಡೆ ಸೇರ್ಕೊಂಡಿದೆ ನೋಡಿ. ಕಾರ್ನ್ಫ್ಲೋರ್ಗೆ ನಾವು ಹಾಕಿ ಇಲ್ಲಿ ತಿರುಗಿಸ್ತಾ ಇದ್ದೀವಲ್ಲ, ಇದಕ್ಕೆ ಎಲ್ಲ ಸೇರ್ಕೊಂಡಿದೆ. ಇವಾಗ ಇದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೊಂಬ ಒಂದು ಪ್ಲೇಟ್ ತೊಗೊಂಡು ಪ್ಲೇಟಲ್ಲಿ ಹಾಕ್ಕೊಂಬಿಡೋಣ. ನೋಡಿ, ಈ ರೀತಿ ಸ್ವಲ್ಪ ಕುದೀತಾ ಇದೆ. ಈಗೆಲ್ಲ ಕೂಡ ನೋಡಿ ನೊರೆ ಹೆಂಗೆ ಬಂದಿದೆ ನೋಡಿ. ಇವಾಗ ಈ ನೊರೆ ಎಲ್ಲ ಹೋಗ್ಬಿಡುತ್ತೆ, ನಾವು ಕುದಿಸ್ತಾ ಕುದಿಸ್ತಾ ನೊರೆ ಎಲ್ಲ ಹೋಗ್ಬಿಡುತ್ತೆ. ಈ ರೀತಿ ನೀವು ಎಣ್ಣೆನ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ಬೇಕಿದ್ರೆ ನೀವು ವಿನಿಗರು ಯೂಸ್ ಮಾಡ್ಬೋದು. ವಿನಿಗರು ಇದೇ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ಎಣ್ಣೆಗೆ ಹಾಕ್ಕೊಳ್ಬೇಕಾಗುತ್ತೆ. ವಿನಿಗರು ಮತ್ತು ಕಾರ್ನ್ಫ್ಲೋರು ಎರಡು ಸೇರಿಸಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಅದರಲ್ಲೂ ಚೆನ್ನಾಗಿ ಬರುತ್ತೆ, ಎಣ್ಣೆ ಕ್ಲೀನ್ ಆಗುತ್ತೆ. ನೋಡಿ, ಎಣ್ಣೆ ಎಲ್ಲ ಕ್ಲೀನ್ ಆಗ್ತಾಯಿದೆ. ಸ್ವಲ್ಪ ಕುದಿಸ್ತಾ ಇದ್ದೀನಿ. ನೋಡಿ ಎಷ್ಟಿದೆ ನೋಡಿ ಡಸ್ಟ್ ಅದರೊಳಗಡೆ, ಎಣ್ಣೆ ಒಳಗಡೆ. ಪ್ರತಿಯೊಬ್ಬರು ಎಣ್ಣೆ ಅಂತೂ ಉಪಯೋಗಿಸೇ ಉಪಯೋಗಿಸ್ತಾರೆ. ನೀವು ಈ ರೀತಿ ಎಣ್ಣೆ ಆದಾಗ ನೀವು ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ, ಮತ್ತು ನೀವು ಬೇರೆದಕ್ಕೂ ಯೂಸ್ ಮಾಡ್ಕೊಳ್ಬೋದು. ನಾನ್ ವೆಜ್ಗೆ ಬೇಕಾದರೂ ಉಪಯೋಗಿಸ್ಕೊಳ್ಬೋದು. ಕೆಲವರು ನಾನ್ ವೆಜ್ಜು ವಾರ ವಾರದ ದಿವಸ ನಾನ್ ವೆಜ್ ತಿನ್ನಲ್ಲ, ಅಂಥವ್ರು ಯೂಸ್ ಮಾಡ್ಕೊಬೇಡಿ. ನಾನ್ ವೆಜ್ ತಿನ್ನೋ ದಿವಸ ಬೇಕಾದರೆ ಈ ಎಣ್ಣೆನ ಯೂಸ್ ಮಾಡಿಕೊಂಡು ಉಪಯೋಗಿಸ್ಕೊಳ್ಬೋದು.
ನೋಡಿ, ಇವಾಗೆಲ್ಲ ಕಾರ್ನ್ಫ್ಲೋರ್ದು ಡಸ್ಟ್ ಎಲ್ಲ ಬರ್ತಾಯಿದೆ. ಇವಾಗ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಂಡ್ಬಿಡ್ತೀನಿ. ಎಲ್ಲ ಸೋಸ್ಕೊಂಡು ನೋಡಿ, ಈ ರೀತಿ ಪ್ಲೇಟ್ಗೆ ಹಾಕ್ಕೊಳ್ತೀನಿ. ನೋಡಿದ್ರ ಎಷ್ಟು ಡಸ್ಟ್ ಬಂದಿದೆ ಅಂತ. ಅದರೊಳಗಡೆ ಕಬಾಬ್ ಪೀಸ್ದು ಡಸ್ಟ್ ಏನೇನಿದೆಯೋ ಅದೆಲ್ಲ ಬಂದಿದೆ. ಹೀಗೆ ಎಲ್ಲ ತೊಗೊಂಬಿಡೋಣ. ನೋಡಿ, ಎಲ್ಲ ತೊಗೊಂಡಿತ್ತಾಯಿತು. ಈಗ ಸ್ಟೈನರ್ ಇದೆಯಲ್ಲ, ಆ ಸ್ಟೈನರಲ್ಲೂ ಒಂದ್ಸಲಿ ತೆಗಿತೀನಿ ಎಲ್ಲ. ನೋಡಿ, ಈ ರೀತಿ ಕ್ಲೀನ್ ಮಾಡ್ಕೊಳ್ತೀನಿ ಸ್ಟೈನರಲ್ಲಿ. ಸ್ವಲ್ಪ ಸ್ವಲ್ಪ ಬರ್ತಾ ಇದೆ ನೋಡಿ, ನೊರೆ ಎಲ್ಲ ಹೆಂಗೆ ಬಂದಿದೆ ನೋಡಿ ಆಯಿಲಲ್ಲಿ. ಡಸ್ಟ್ ಏನು ಅಷ್ಟಾಗಿಲ್ಲ, ಒಂದು ಸ್ವಲ್ಪ ಇದೆ ಅಷ್ಟೇ. ಸೋಸ್ಕೊಂಡಾಗ ಎಲ್ಲ ಹೋಗ್ಬಿಡುತ್ತೆ. ನೋಡಿ, ಎಲ್ಲ ಕ್ಲೀನಾಗಿದೆ ಆಯಿಲು. ಈಗ ಹೀಗೆ ಎಲ್ಲ ತಗೊಳ್ಬೇಕು. ನೋಡಿ, ಒಂದು ಸ್ವಲ್ಪ ಇದೆ, ಇದಕ್ಕೆ ಹಾಕ್ಕೊಳ್ತೀನಿ. ಇಷ್ಟು ಡಸ್ಟ್ ಬಂದಿದೆ ನೋಡಿ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆಯಲ್ಲಿ ಈ ಆಯಿಲ್ನೆಲ್ಲ ಇದಕ್ಕೆ ಹಾಕ್ಕೊಳ್ತೀನಿ. ತಿಳಿಯಾದ ಆಯಿಲ್ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ ಆಯಿಲು. ನೋಡಿದ್ರ ಎಷ್ಟು ಚೆನ್ನಾಗಿದೆ ಅಂತ, ಆಯಿಲೆಲ್ಲ ಎಷ್ಟು ಕ್ಲೀನಾಗಿದೆ ಅಂತ. ಎಣ್ಣೆ ಎಲ್ಲ ಹಾಕ್ಕೊಂಡಿತ್ತಾಯಿತು, ಎಲ್ಲ ಕ್ಲೀನಾಗಿದೆ ಎಣ್ಣೆ. ಆದರೂ ಒಂದ್ಸಲಿ ಸೌಟಲ್ಲಿ ತೊಗೊಂಡು ಹೀಗೆ ನೋಡೋಣ. ನೋಡಿ ಎಷ್ಟು ಕ್ಲೀನಾಗಿದೆ ನೋಡಿ ಆಯಿಲು. ನೋಡಿದ್ರಲ್ಲ ಫ್ರೆಂಡ್ಸ್, ಆಯಿಲು ಕಬಾಬ್ ಆಯಿಲು ಮತ್ತು ನೀವು ಬೋಂಡ ಬಜ್ಜಿ ಏನೇ ಕರೆದಿದ್ರು ನೀವು ಈ ರೀತಿ ಎಣ್ಣೆನ ಕ್ಲೀನ್ ಮಾಡ್ಕೊಳ್ಳಿ, ಎಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ. ನೀವು ವಿನಿಗರ್ ಬೇಕಾದರೂ ಹಾಕ್ಕೊಳ್ಬೋದು, ವಿನಿಗರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಕಾರ್ನ್ಫ್ಲೋರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಟಿಪ್ಸು ನಿಮಗೂ ಇಷ್ಟ ಆಗಿದ್ರೆ ಕಮೆಂಟ್ ಹಾಕಿ ಹೇಳಿ.
ನಂದು ಇನ್ನೂ ಒಂದು ಚಾನಲ್ ಇದೆ, ಹೊಂಗಿರಣ ಅಂತ. ಹೊಂಗಿರಣ ಚಾನಲಲ್ಲಿ ಅಡುಗೆ ರೆಸಿಪಿ ಮಾತ್ರ ಹಾಕೋಣ ಅಂತ ಅಂದ್ಬಿಟ್ಟು ಅದೊಂದು ಚಾನಲ್ ಓಪನ್ ಮಾಡಿದ್ದೀನಿ. ಆ ಚಾನಲ್ಗೂ ಇದೇ ರೀತಿ ಸ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.